ಎಲ್ಲ ರೀತಿಯಲ್ಲೂ ನನಗೆ ಭಾರಿ ಭಾರಿ ಸ್ಪೆಷಲ್ ದಕ್ಷಿಣ ಕನ್ನಡ ಜಿಲ್ಲೆ, ಎಲ್ಲ ರೀತಿಯಲ್ಲೂ ಭಾರಿ ಸ್ಪೆಷಲ್. ಫಸ್ಟ್ ಹೇಳಿದರು ಏನು ನಾರ್ತ್ ಕ್ಯಾನ್ರಾಯಿಂದ ಸೌತ್ ಕ್ಯಾನ್ರಾ ಹೋಗ್ತೀರಿ, ಏನು ದೊಡ್ಡ ವ್ಯತ್ಯಾಸ ಅಂತ, ಅದು ಕೋಸ್ಟಲ್ಲೇ ಕೆಲಸ ಮಾಡೋದು. ಬಟ್ ನಾನು ಎಲ್ಲರೂ ಹೇಳುವಾಗಲೂ ನಂಬಿ ನಂಬ್ತಾ ಇರಲಿಲ್ಲ. Mangalore is world in itself. ಈ ಕರ್ನಾಟಕ ನಾವು ಹೇಳ್ತೀವಿ ಒನ್ ಸ್ಟೇಟ್ ಮೆನಿ ವರ್ಲ್ಡ್ಸ್ ಅಂತ, ಆ ಥರ ನಮ್ಮದೇ ಆದಂಥ ಮಂಗಳೂರು ಕುಡ್ಲಕ್ಕೆ ಅಂತ ಒಂದು ಬೇರೆ, ಎಲ್ಲರಿಗೂ ಬೇರೆ ಬೇರೆ ಹೆಸರು ಹೇಳಿದ್ರೆ ಅರ್ಥ ಆಗ್ತದೆ, ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಇರುತ್ತೆ ಅಷ್ಟೇ. ಕುಡ್ಲದ ಡಿ ಸಿ ಅಂತ ಹೇಳಿದರೆ ಅದು ಮೊನ್ನೆ ನಾವು ಯು ಎಸ್ ಟ್ರಿಪ್ಪಲ್ಲಿ ಹೋದಾಗ ನಯಾಗ್ರದಲ್ಲಿ ಲಿಫ್ಟ್ ಹತ್ತಿರುವಾಗ tulu ಕೇಳ್ತು ನನಗೆ, ನಾನು ನಾನು ಕುಡ್ಲದ ಡಿ ಸಿ ಅಂತ ಹೇಳಿದ ಮೇಲೆ ಅವ್ರು ಭಯಂಕರ ಭಯಂಕರ ಖುಷಿಯಾದರು. ಸೊ ಆ ರೀತಿ ಒಂದು ಇದು it's it's an emotion ಅಂತ ಹೇಳ್ಬೇಕು, Mangaluru it's an emotion ಅಂತ ಹೇಳ್ಬೇಕು ನನಗೆ ಅಟ್ಲೀಸ್ಟ್ ವೈಯಕ್ತಿಕವಾಗಿ ಆ ರೀತಿ. ಇನ್ನೊಂದು ಬರುವಾಗಲೇ ಏನಂತಂದರೆ, ಮಂಗಳೂರಲ್ಲಿ ವರ್ಕ್ ಕಲ್ಚರ್ ತುಂಬ ಚೆನ್ನಾಗಿರ್ತದೆ, ಕಾನೂನಿನ ಅರಿವು ಭಯಂಕರ ಇರ್ತದೆ. ಬರುವವರೆಲ್ಲರೂ ಕೂಡ ಕಾನೂನನ್ನು ಕರೆಕ್ಟಾಗಿ ಅವರು ಅವ್ರ ಸಮಸ್ಯೆಗೆ ಸೊಲ್ಯೂಷನ್ ಅಲ್ಲ, ಸೊಲ್ಯೂಷನ್ ಎಲ್ಲಿ ಯಾವ ಕಾನೂನಲ್ಲಿ ಹೇಗೆ ಮಾಡಬೇಕು ಅಂತ ಅವರೇ ಬರೆದು ಕೊಡ್ತಾರೆ. So it is not easy this thing as in ನೀವು ಅಧಿಕಾರ ತೋರಿಸ್ಕೊಂಡು ಸಾಹೇಬ್ರು ಹೇಳಿದ್ದಾರೆ ಮಾಡೋದು ಅನ್ನುವಂಥದ್ದು ರೀತಿಯಲ್ಲಿ ಇರುವಂಥ ವಾತಾವರಣ ಇಲ್ಲದಿರುವಂಥ ಒಂದು ಜಿಲ್ಲೆ.